ಹಾಯ್, ಹೆಲೋ, ನಾನಿವತ್ತು ನಿಮಗೆ ಒಂದು ಇನ್ಫಾರ್ಮೇಷನ್ ಕೊಡೋಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ಯಾವುದಪ್ಪ ಇನ್ಫಾರ್ಮೇಷನ್ ಅಂತ ಅಂದರೆ, ನಮ್ಮ ದೇವನಹಳ್ಳಿಯಲ್ಲಿರುವಂತಹ ಶ್ರೀ ಶಿರಡಿ ಸಾಯಿ ಹಾಸ್ಪಿಟ್ಲಿನಲ್ಲಿ ಸ್ಕ್ಯಾನಿಂಗ್ ಸೆಂಟರ್ನ ಓಪನ್ ಮಾಡ್ತಿದ್ದಾರೆ. ಇದ್ರ ಸಲುವಾಗಿ 3 ದಿನ ಉಚಿತವಾಗಿ ಸ್ಕ್ಯಾನಿಂಗ್ನ ಸಹ ಮಾಡ್ತಾರೆ. ಜೂನ್ 1ನೇ ತಾರೀಕಲ್ಲಿ ಸ್ಕ್ಯಾನಿಂಗ್ ಸೆಂಟರ್ನ ಓಪನ್ ಮಾಡ್ತಾರೆ. ಸೊ ಈ ಮೆಗಾ ಆಫರ್ನ ಯಾರೂ ಸಹ ಮಿಸ್ ಮಾಡ್ಕೋಬೇಡಿ. ಎಲ್ಲ ರೀತಿಯ ಸ್ಕ್ಯಾನ್ನು ಸಹ ಮಾಡ್ತಾರೆ. ಇಲ್ಲಿ ಯಾವ್ಯಾವ ರೀತಿ ಸ್ಕ್ಯಾನಿಂಗ್ ಎಲ್ಲ ಮಾಡ್ತಾರೆ ಅಂತಂದರೆ, pregnancy scanning, pelvic scanning, abdominal scanning, breast scanning, Doppler scanning, thyroid scanning, venous Doppler, ಎಲ್ಲ ರೀತಿಯ ಸಹ ಸ್ಕ್ಯಾನಿಂಗ್ನು. ಈ ಮೆಗಾ ಆಫರ್ನ ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ. ಹಾಗೆ ನಿಮ್ಮ ಅಕ್ಕಪಕ್ಕದವ್ರಿಗೂ ಸಹ ಶೇರ್ ಮಾಡಿ. ಜೂನ್ 1ನೇ ತಾರೀಕು ಶನಿವಾರ ಬೆಳಿಗ್ಗೆ 10 ಗಂಟೆಯಿಂದ 3 ಗಂಟೆ ತನಕ ಸ್ಕ್ಯಾನಿಂಗ್ ಸೆಂಟರ್ ಓಪನ್ ಇರುತ್ತೆ. ಹಾಗೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಾನು ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ನ ಮೆನ್ಷನ್ ಮಾಡಿದ್ದೀನಿ. ಹಾಗೆ ಅಪಾಯಿಂಟ್ಮೆಂಟಿಗೂ ಸಹ ಅದೇ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.